ಅಯ್ಯೋ ಅಲ್ಲಿ ಮತ್ತೆ ಏನೇನೋ ಕೆತ್ ಕೆತ್ ಕಂತ್ಕೊಳ್ಳು ಓತಿ ಬೀಳ್ತಿತ್ತಿಲ್ಲ ಕಣ್ಲಿ. ಏ ಹೋಗೋದು ಏನ್ ಬಗ ನೋಡವು, ಬೆಳಗ್ಗೆ ತಲೆ ತಿನ್ಬೇಡ ಇಲ್ಲಿ. ಅಯ್ಯೋ ದೇವರನ್ನಿಗುವೆ ಏನೇನೋ ಕೆತ್ ಕೆತ್ ಕಂತ್ಕೊಳ್ಳೆಲ್ಲ ಬೀಳ್ತಿದ್ದೋ, ತತ್ತೋಗಿರೋರೆಲ್ಲ ಕಂತ್ಕೊಂಡ್ರೆ ತತ್ತೋದಾರಂತೆಲ್ಲ ನಿದ್ದವ.
ಏ ಮುದ್ಲಕ್ಷ್ಮಿ, ಹೋಗೋದು ಏನು ನೋಡೋಗು.
ಅಯ್ಯೋ ಯಾವಾಗ ನೋಡು ನಾನು ಮಾತಾಡ್ರೆ ನಾ ಕೇಳ್ಸ್ಕಲ್ಲ ಕೇಳಕನಪ್ಪ, ನೀವು ಅಲ್ಲೇ ತಲೆ ತಿಂತಿದ್ದೀರಿ. ಏನವ ಮುದ್ಲಕ್ಷ್ಮಿ? ಅಯ್ಯೋ ಅತ್ತೆ ನೋದತ್ತೆ, ನನ್ಗೆ ಏನೇನೋ ಕೆತ್ ಕೆತ್ ಕಂತ್ಕೊಳ್ಳೆಲ್ಲ ಬೀಳ್ತು ಅಂತ ಹೇಳಿದ್ರೆ ಕೇಳ ಕೇಳ ಕಣತೆ. ಏನ್ ಕನ್ಸ್ಕೊಂಡವ? ಏನೇನೋ ಕಂತು ಒತ್ತಿ ಎದ್ರು ಕಾಯ್ತಿತ್ತಿಲ್ಲ ಕಣತೆ, ಎಲ್ಲಿ ದೊಯ್ಯಿನ್ ಕಂತ್ಕೊಳ್ಳೆಲ್ಲ ಕಂತ್ಕೊಂಡು ಎಲ್ಲೋ ಅದೇ ನೆಪ್ಪಲ್ ಮನೆ ಕಂದಿದಿ, ಅದಕ್ಕೆ ನಂಗೆ ಆಗದಕ್ಕಂತ ಹೋಗಪ್ಪ. ಹೋಗೋದೇನ್ ನೋಡಗು. ಎಲ್ಲಿಗೆ ಹೋಗಿದ್ರತ್ತೆ? ಏ ವಾಲ್ತಕ್ ಹೋಗಿದೆ ಕಣವ, ವಾಲ್ತಕ್ ಹೋಗಿದೆ. ಹೋಗುಂಚು ಕಾಫಿ ಕಾಯ್ಸೋಗು. ಸರಿ ಕುತ್ಕಲಿ ಕಾಯ್ತ್ಕ ಬರ್ತೀನಿ. ಲೋ ಮಗ, ಹಂಗಾರ ಹೆಣ್ಣು ಹೋಯ್ತೀನಿ ಅಂತ ಒಪ್ಕೊಳ್ಳೆ ಅಲ್ವಾ ಲಕ್ಷ್ಮಿ ತಂಗೆ?
ಏನು ಮಾಡು ಒಪ್ಕೊಳ್ಳಿಲ್ಲ ಕಣವ. ಹೇಳಿ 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 ಸಾಕಾದಂಗಾಯ್ತು. ಒಸಿಗ ಒಂದು 2 ಗಂಟೆ ಗಂಟೆ ಚರ್ಚೆ ಮಾಡ್ದು. ಹಿಂಗಾದ್ರೆ ಆಯ್ಕಿಲ್ಲ ಕಣವ, ಹೋಗವ ಹೋಗವ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಣವ.
ಹಂಗಲ್ಲ ಕಣಪ್ಪ, ಅದನ್ನೇ ಒಂದು ಮೊಗದ ಹೆಣ್ಣು ಮೊಗ ತಿಳುವಳಿಕೆ ಬೇಕಲ್ವಾ ಅವ್ನಿಗೆ? ಅದನ್ನೇ ಆಟ ಮಾಡ್ಕೊಂಡು ಕುತ್ಕೊಂಡ್ರೆ ಆತದ್ಲ. ಇವನು ಬಂದು ಹೇಳಿಕ್ಕೆ ಏನಂದ?
ಓ ಹೇಳ್ದಕ್ಷಣ ಇನ್ನೇನು ಹಿಂದು ಮುಂದೆ ಏನು ಮಾತಾಡ್ಲಿಲ್ಲ, ಸುಮ್ಮನೆ ನೆಟ್ಟಿಗೆ ಮುಗೀತು ನನ್ನ ಕತೆ ಮುಗೀತು ನನ್ನ ಕತೆ ಅನ್ಕೊಂಡು ಸುಮ್ಮನೆ ಹೋದ.
ವಾ ಸರಿ ಕಂತ ಹಾಕು. ಅಲ್ಲ ಇದೇನಿದು ಕತೆ ಹಿಂಗೆ? ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಎಲ್ಲ ಮಾಡೋದು?
ನಾವೇನವ ಮಾಡಂಗಿದ್ದದು, ನಾವು ಹೇಳೋಷ್ಟೆಲ್ಲ ಹೇಳ್ದು. ಈ ಪುಟ್ಟಿ ಏನು ಮಾಡ್ರು ಒಪ್ಪಳ್ಳು. ಇನ್ನು ಅವ್ರು ಅವನು ಹೇಳ್ತಾ ಇದ್ದೆ, ಅವ್ರ ಅಪ್ಪನೂ ಹೇಳ್ತು, ಬೇಡ ಕಣವ ಬೇಡ, ಹಿಂಗೆ ಆಟ ಮಾಡಬೇಡ ನೀನು, ಹೋಗವ ಸುಮ್ಮನೆ ನಿನ್ನ ಗಂಡ ಮನೆಗೆ ಹೋಗಿ ಬಾಳು ಅಂತ ಹೇಳಿದ್ರು. ನೀವೇನಾರು ಹೋಯ್ತು ಹೋಗು ಗೀಗು ಅಂದ್ರೆ ನನ್ನ ಜೀವ ತೆಗಿಬೇಕಾಯ್ತದ ನೀವು, ನಿಮ್ಮ ಕೈಯಾರ ನಾನು ಸತ್ತೋದಂಗೆ ಲೆಕ್ಕ, ನಿಮ್ಮಿಂದ ನಾನು ಜೀವ ಕಳ್ಕೊಬಿಡ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಕ್ಕೆ ಇಟ್ಕೊಬಿಡ್ತವೆ ಹೆಣ್ಣು. ಆಗ ಯಾಕೋ ನಮಗೆ ಮನ್ಸು ಅಳಕ್ ಮನ್ಸಾಯ್ತು, ಓ ಇದು ಯಾಕೋ ಸರ್ ಬರೋಕಿಲ್ಲ, ಅದು ಯಾಕೆ ಬೇಕು ಈಗ ಬಲವಂತದಿಂದ ನಾವು ಹೋಗು ಹೋಗು ಅಂತ ಹಿಂಸೆ ಮಾಡೋದು, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು, ಅದು ಯಾಕೆ ಬೇಕು ಅಂದ್ಬಿಟ್ಟು ಅತ್ತಾಗೆ ಬಂದು ಸುಮ್ಮನೆ ತಗಿ ಏನು ಮಾಡೋಕ್ಕಾಗದು. ಹೇಳೋಷ್ಟೇ ಹೇಳ್ದು, ನಾವು ಹೇಳ್ದವ್ರು ಬಾವು ಹೇಳ್ತವ್ರು ಅಕ್ಕ ಹೇಳ್ತು, ಯಾರು ಹೇಳ್ದು ಒಂದು ಮಾತು ಕೇಳ್ದೋದ್ಮೇಲೆ ಇನ್ನೇನೋ ಮಾಡೋಕ್ಕಾಗದು. ಭಾಳ ಹಿಡ್ದು ಮುಷ್ಟಿ ಕಣವ, ಆಟ ಜಾಸ್ತಿ ಹೆಣ್ಣು, ಏನಂಗಾದ್ರೆ ಹೆಂಗೆ ಮಾಡೋದು.
ಅಯ್ಯೋ ಅಲ್ಲ ಕಣಪ್ಪ, ಮಾಡ್ಕೊಂಡು ಜೀವನವ ಯಾಕೆ ಕೊಡ್ಸ್ಕೊಬಿಟ್ಲಲ್ಲ ಮಗ? ಹಾಂ ಯಾವ ಥರ ಮಾಡ್ಕೊಬಿಟ್ಲು ನೋಡು. ಎಲ್ಲಾರೇ ಅಚ್ಚುಕಟ್ಟಾಗಿ ಇರ್ದನೆ ಬಿಟ್ಟು ಈ ಥರ ಮಾಡ್ಕೊಂಡ್ಲಲ್ಲ ಹಿಂಗೆ, ಸರಿಯಾ? ಅಯ್ಯೋ ಕಾಣಕ್ಕಂತ ಹೋಗತ್ತಾಗೆ.
ಮೊದಲೆಲ್ಲ ಅವನು ಹಂಗೆ ಹೊಟ್ಟೆ ಉರ್ಸಾನೆ ಬಿಡು, ಈಗ ಬದಲಾಗಿದ್ನಲ್ಲ ಮನ್ಸ ಬದಲಾಗಕ್ಕೆ ಎಷ್ಟೊತ್ತು ಬದಲಾಗ್ಬಿಟ್ಟು ಚೆನ್ನಾಗಿ ನೋಡ್ಕೋಬೋದಾಗಿತ್ತು. ಇವಳು ಅವಕಾಶ ಮಾಡ್ಕೊಡ್ಬೇಕಾಗಿತ್ತು ಒಟ್ಟಿಗೆ. ಏನೋ ಬಿಡು, ಇವತ್ತೆಲ್ಲ ನಾಳೆ ಸರಿ ಆಯ್ತಾರೆ ಬಿಡುವಾಗ ಗಂಡ ಹೆಂಡತಿ ಅಂದಮೇಲೆ ಏನು ಈಗೇನು ಹೋಯ್ತಿಲ್ಲ ಬಾಣ್ತಿ ಅಲ್ವ ಎಷ್ಟೇ ಆದ್ರೂ ಸರಿ ಆಯ್ತಾರೆ ಬಿಡು, ಅವಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಳ್ಳೋದು.
ಅದು ಸರಿನೇ, ಯಾಕೆ ಗಂಡ ಹೆಂಡತಿ ಜಗಳ ಉಂಡು ಮನೆ ಗಂಟ ಆತು, ಎಷ್ಟೊತ್ತು ಗಂಟ ಜಗಳ ಆಡೋರು ಎಲ್ಲ ಸರಿ ಆಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ.
ನೀನೆಲ್ಗೆ ಹೋಗಿದವ?
ಅಯ್ಯೋ ಅವ್ರಿಗೆ ಗೆಜ್ಜೆ ಆಗವಲ್ಲಪ್ಪ, ಒಂದೊಂದು ಎತ್ಕೊ ಬರೋದ ಅಂತ ಹೋಗಿದೆ. ಅದಕ್ಕೆ ನಿನ್ನ ಕೇಳದ ಇನ್ನಸಿ ಬಲಿಲೋ ಗೆಜ್ಜೆ ಆಗ್ಬಿಡ್ಲವ ಅಮ್ಮ ಬಿಡ್ಸ್ಕೊಳ್ಳೋದು ಇಲ್ಲ ಈಗ ಹೋಗಿ ಬಿಡ್ಸ್ಕೊಬರೋಣ ಅಂತ ಕೇಳದ ಅನ್ಕೊಂಡು ಹಂಗೆ ಬಂದೆ ಕಲ್ಲ ಮಗ, ಹೆಂಗ್ ಮಾಡೋದು ಬಿಡ್ಸದ?
ಏ ಬಿಡು, ಒಬ್ಳೇನು ಬಿಡ್ಸಿ, ನಾಳೆ ಯಾರಿಗಾರು ಒಬ್ರಿಗೆ ಆಳ್ಗೆ ಹೇಳ್ಕೊಂಡು ಬಿಡ್ಸ್ಕೊಂಡ್ರೆ ಆಯ್ತದೆ.
ಅಯ್ಯೋ ಅಷ್ಟು ಬಿಡ್ಸಕ್ ಬರ ಆಳ್ಗಳು ಬೇರೆ ಕಟ್ಕೊಂಡು ಕೂತ್ಕೋ, ನಾನೇ ಬಿಡಿಸ್ತೀನಿ ಸುಮ್ಕಿರ್ ಮಗ. 2 ದಿವಸ 3 ದಿವಸ ಹಿಡ್ದಂಗೆ ಬಿಡ್ಸಿದ್ರೆ ಮುಗ್ದೆ ಹೋಯ್ತದ, ಅದೇ ಯಾಕೆ ತಲೆಗೆಡ್ಸ್ಕೊಳ್ಳೋದು.
ಓ ಬಾಬಾ ಈಗ ಬನ್ನಿ ಬನ್ನಿ ತೆಗಿ.
ಬಲ ಮಗ ಗುಂಡಣ್ಣ ಬಾ.
ಅಯ್ಯೋ ಬಾಬಾ ನಡಿಬಾರ್ದ ನಾವು ನಡ್ದೋಯ್ತು ಕಣ್ ಬಾಬಾ. ಇದಕ್ಕೋ ಏನಾಯ್ತು, ಯಾಕೆ ಸಪ್ಕಿದ್ದೀರಿ? ಏನು ಹೇಳೋದು ಬಾಬಾ, ಪುಟ್ಟಿ ಗಂಡ ತಿರೋಗ್ಬಿಟ್ನಂತೆ ಕಣ್ ಬಾಬಾ. ಏನ ಇದೇನು ಬಾಬಾ ಹಿಂಗಂತ ಇದ್ದೀರಿ? ಅಯ್ಯೋ ಕೆರಗ್ ಬಿದ್ದು ಸತ್ತೋಗಿದ್ದಾನಂತೆ ಕಣ್ ಬಾಬಾ.
ಅಲ್ಲಿ ಇವ ಅವತ್ತೇ ಸತ್ತಬಿಟ್ಟಾನೆ ಇವ್ನು ಇಲ್ಲಿಂದ ಹೋದ್ನಲ್ಲ, ಅವತ್ತೇ ಕೆರೆಗೆ ಬಿದ್ದುಬಿಟ್ಟಾನೆ. ಮೀನು ಗೀನು ಎಲ್ಲ ನುಂಗಿ ತಿನ್ಕಡಿತಂತೆ. ಬಟ್ಟೆ ಬರೆ ಮೇಲೆ ಕಂಡಿಡ್ದು ರಾತ್ರಿ 12 ಗಂಟೆ ಆಯ್ತಂತೆ ಸುಟ್ಟಾಕೋದಕ್ಕೆ. ಅಲ್ಲಕಂಬವ, ಯಾರು ವಿಷಯ ತಿಳಿಸ್ಬೇಕಲ್ವ? ಯಾರು ಹೇಳಿಲ್ವಲ್ಲ, ನಾವು ಹೋಗ್ಬೋದಾಯ್ತು.
ಅಲ್ಲ ಕಣಪ್ಪ, ಎಂತ ಕೆಲಸ ಮಾಡ್ಕೊಬಿಟ್ಟಪ್ಪ ಅವ್ನ ಬಾಯಲ್ಲಿ ಮುನ್ನಾಕ. ಅಲ್ಲ, ಬೆಣ್ಣ ಪ್ರೀತಿಸ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲ ಎಡಂತರದಲ್ಲಿ ಹಿಂಗೆ ಕೈ ಕೊಟ್ಬಿಟ್ಟು ಹಿಂಗೆ ಹೋದ್ನ ನನ್ನ ಬಾಯಲ್ಲಿ ಮುನ್ನಾಕ. ಸರಿ ಅವ್ನು ಮಾಡಿರೋ ಕೆಲಸನು ಒಂದು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಕಣ್ ಹೋಗು.
ಈಗ ಯಾರು ಹೇಳಿದ್ರು ಬಾಬು ನಿಮಗೆ? ಅವ್ರು ದೊಡ್ಡವನವ್ರು ದೊಡ್ಡಪ್ಪನೂ ರಾತ್ರಿ ಹೊತ್ತ ಸುತ್ತಿಗೆ ರಾತ್ರಿ ಏನು ಹೊಸಿ ಗಲಾಟೆ ಇಲ್ವಂತೆ ಅಲ್ಲಿ. ಅವ್ರು ಹೇಳೋದೇ ಬೇಡ ಅಂದ್ಬಿಟ್ಟು ಯಾರು ಹೇಳಿಲ್ವಂತೆ, ವಿಷಯನೇ ತಿಳಿಸಿಲ್ವಂತೆ. ಗುಟ್ನ ಇದು ಮಾಡಾಕಿರೋದು, ಡಪ್ಪನ್ ಮಾಡಾಕಿರೋದು. ಅಯ್ಯೋ ಥೂ ತರೀಕ ಬೆಣ್ಣಿಗೆ ಬಡ್ಕೊಂಡು ನಾನು ಅವತ್ತೇ ಅನ್ಮಾನ ಅವನು, ನಾನು ಬದುಕಕ್ಕಿಲ್ಲ, ನಾನು ಬದುಕಕ್ಕಿಲ್ಲ, ನಾನು ಬದುಕಕ್ಕಿಲ್ಲ ಅಂತ 100 ಸತಿ ಹೇಳಾನು. ನಾನು ಇರ್ತೀವಿ ಒಂದು ಮಾಡ್ರೆ ಸರಿ ಇಲ್ಲ, ನಾನು ಬದುಕಕ್ಕಿಲ್ಲ ಅಂತ. ನನಗೆ ಅವತ್ತೇ ಅನುಮಾನ ಇತ್ತು ಕಣ್ ಬಾಬಾ. ಈ ಪುಟ್ಟಿ ಭಾಳ ಆಟ ಮಾಡ್ಬಿಟ್ಲಕ್ಕದ್ ಬಿಡಿ, ಅವಳೇನು ಆಟ ಮಾಡೋದು ಕಣ್ ಬಾಬಾ. ಈಗ ನೋಡಿ ಯಾವ ಥರ ಆಯ್ತು ಅನಾಹುತ ಅಂತ. ಅದಕ್ಕೆ ರಾತ್ರಿನೋ 12 ಗಂಟೆಗೆ ಸುಟ್ಟಾಕ್ಬಿಟ್ರಂತೆ. ಇವರು ಅವರು ದೊಡ್ಡವನು ದೊಡ್ಡಪ್ಪನು ಎದುರ್ಕೊಂಡು ಕೈಕಾಲು ನಡ್ದು ಬಂದು ಪಕ್ಕದೂರಿಗೆ ಬಂದು ಅವರ ತಂಗಿ ಅದೇ ನಮ್ಮ ದೊಡ್ಡತೆಯ ಗಂಡನ ತಂಗಿ ಅಲ್ಲೇ ಇರೋದು ಚಿಕ್ಕ ಪಕ್ಕದೂರಲ್ಲಿ. ಅಲ್ಲಿ ಬಂದು ತಳಿಕೊಂಡು ಅಷ್ಟೊತ್ತಿನಲ್ಲಿ ಏನು ಬರೋದು ಅಂದ್ಬಿಟ್ಟು ಒತ್ತಾರೆ ಎತ್ತು 5 ಗಂಟೆ ಹತ್ರ ಎದ್ದು ಬಂದವ್ರೆ ನಡ್ಕೊಂಡು ಬಂದು ಈಗ ಯಾರು ಯಾರು ಕೂಟ ಹೇಳಿ ಕಳ್ಸೋರು ನನಗೆ ಈ ಥರ ಈ ಥರ ಆಗದೆ ಅಂದ್ಬಿಟ್ಟು. ಅದಕ್ಕೆ ನಿಮ್ಗೆ ವಿಷಯ ಹೇಳೋದಂತ ಬಂದೆ ಕಣ್ ಬಾಬಾ. ಕಾಣೆ ಕಣ್ ಬಾಬಾ, ಏನು ಬಾಬಾ ಹಿಂಗಾದ್ರೆ ನೀ ಅವಳು ಭಾಳ ಆಟ ಕಣ್ ಸುಮ್ಕಿರಿ ಪುಟ್ಟಿಗೆ. ಏನು ಆಟ ಮಾಡಕ್ಕೆ ಒಂದು ಇತಿ ಮಿತಿ ಇರ್ಬೇಕಲ್ಲ ಬಾಬಾ. ಅದೇನು ಹಂಗೆ ಹಂಗೆ ಹೆಣ್ಮಕ್ಳು ಅಷ್ಟು ಆಟ ಕಲ್ತ್ಬಿಟ್ರೆ ಜೀವನ ಸರಿ ಇದ್ದದ? ಆ ಪಾಟಿ ಎಲ್ಲರೂ ಹೇಳುವೆ, ಎಲ್ರಿಗಿಂತ ದೊಡ್ಡ ಮನ್ಸು ಆಗಿದ್ಲ ಅವಳು. ಅನ್ಬೋಸ್ಲಿ ಬಿಡಿ ಬಾಬಾ, ಹೇಳಿದ ಮತ್ತೆ ಕೇಳ್ದದ್ಮೇಲೆ ನಾವು ಏನು ಮಾಡಕ್ಕಿರೋದು? ಯಾರು ಏನು ತಪ್ಪು ಮಾಡೋನು, ಯಾರು ಮಾಡ್ದೋದ್ರೆ ತಪ್ಪು ಮಾಡೋನು ಅನ್ಕೊಳ್ಳಿ. ಅಷ್ಟೊಂದು ಆಟ ಮಾಡ್ಕೊ ಬಂದಾಗ ಇನ್ನೊಂದು ಅವಕಾಶ ಕೊಡ್ಬೇಕಾಗಿತ್ತು ಇವಳು. ಎಷ್ಟು ಹೇಳಿದ್ರು ಯಾರು ಮಾತ್ಕುವೆ 10 ಪೈಸೆ ಬೆಲೆ ಕೊಟ್ಟಿವಲ್ಲ ಇವಳು. ಇವತ್ತು ಜೀವನ ಹಿಂಗೆ ಯಾಕೆ ಕೊಡ್ಸ್ಕೊಂಡು ಕುಂತವಳಲ್ಲ. ಏನು ಮಾಡ್ಬೇಕು ಬಾಬಾ, ಏನು ಮಾಡಬೇಕು? ಒಟ್ಟು ಸಹಾಯ ಗಂಟು ನಮ್ಮ ಅತ್ತೆ ಮಾವನ್ಗಂತೂ ನೆಮ್ಮದಿಲ್ಲ ಬಿಡಿ ಇವಳಿಂದ.
ಆಯ್ತು ಅಪ್ಪ, ಹೋದ್ವೆ ಏನು ಮಾತಾಡಕ್ ಹೋಗ್ಬೇಡಿಯಪ್ಪ. ಯಾಕೆಂದ್ರೆ ಈಗ ಆಲೇ ನೊಂದಿ ಬೆಂದವಳೆ, ಈಗ ಏನೋ ಪಾಪನ ಪಾಪಿ, ಈಗ ಎಷ್ಟು ಬೇಜಾರು ಮಾಡ್ಕೊತಿದ್ದಾಳು, ಎಷ್ಟು ನೋವು ಆಯ್ತದ ಅವಳ ಜನ್ಮಕ್ಕೆ. ಹಿಂಗೆ ಪ್ರೀತಿ ಸುಟ್ಟು ಮದುವೆ ಅದೇ ಹಿಂಗೆ ಎಡಂತರದಲ್ಲಿ ಬಿಟ್ಟು ಅನ್ನೋದು ಎಂತರ್ಗೂ ನೋವು ಇರ್ತದೆ. ಅವಳಿಗೆ ಏನು ಮಾತಾಡಕ್ ಹೋಗ್ಬೇಡಿ. ನಡೀರಿ ಹೋಗದ ನಡೀರಿ, ಮತ್ತೆ ಓವರ್ ಬರ್ತಿದಾರಪ್ಪ.
ಹ್ಞೂ ಬರ್ತಾವ್ರೆ ಹೂವು ದೊಡ್ಡವ ಲಕ್ಷ್ಮಿ ಎಲ್ಲ ಹೋಯ್ತೇವಿ. ಇನ್ನೇನು ಮಾಡಿದ್ವಿ, ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ.
ಕರ್ಕ ಬಂದ್ಬಿಡಿ, ಕರ್ಕ ಬಂದ್ಬಿಟ್ರಪ್ಪ ಬಿಡ್ಬೇಡಿ. ಬೆಣ್ಣ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಆ ಮಗಿಗೂ ತಾಯಿಲ್ದಾಗ ಆಗೋದಳು. ಕರ್ಕ ಬಂದು ಇರ್ಸ್ಕೊಳ್ಳಿ ಹೊಸ ದಿವಸ.
ಹೇಳಿದ ಮತ್ತೆ ಕೇಳಕ್ಕೆ ಕಣವ ಅದು ಆಟ ಮರಿ ಓಸಿ ಹಿಂಸೆ ಮಾಡಿದ ನಾವು ಇಲ್ಲಿ ಕರ್ಕೊಬರಕ್ಕೆ ಅಂತ ಬಾವ ಓಸಿ ಹಿಂಸೆ ಮಾಡಿಲ್ಲ. ಯಾರು ಹೇಳಿದ್ರು ಕೇಳಕ್ಕಿಲ್ಲ, ಹಿಡ್ದು ಮುಷ್ಟಿ ಹಂಗೆ ಆಡ್ಕೊಂಡು ಆಡ್ಕೊಂಡು ಜೀವನ ಹಾಳು ಮಾಡ್ಕೊಂಡಿರೋದು. ಹೆಣ್ಮಕ್ಳಿಗೆ ಒಂದು ತಾಳ್ಮೆ ಅನ್ನೋದಿದ್ರೆ ಜೀವನ ಸರಿ ಮಾಡ್ಕೋಬೋದು ಹೆಂಗಾರು ಮಾಡಿ. ಏನು ಇದಕ್ಕೆ ತಾಳ್ಮೆ ಅನ್ನೋದೇ ಇಲ್ಲ. ಏನು ಹಿಡಿದು ಮುಷ್ಟಿ ಹಿಡಿದ್ಬಿಟ್ಟಲ್ಲ, ಒಯ್ಕಿಲ್ಲ ಒಯ್ಕಿಲ್ಲ ಅನ್ಕೊಂಡು. ಅಯ್ಯೋ ಸುಮ್ಕಿರಿ ಅತ್ತಾಗೆ. ಈಗ ಪರವಾಗಿಲ್ಲ, ಅವನು ನೊಂದಿ ಬೆಂದಿ ಭಾಳ ಇದು ನೋವು ಬಂದ್ಬಿಟ್ಟಿದೆ. ಇಷ್ಟು ನೋವು ಮಾಡ್ಕೊಂಡು ಹಿಂಗೆ ಸಹಾಯಕ್ಕೆ ಮಾಡಕ್ಕೆ ಬಂದವನಿ ಅಂದ್ರೆ ಅಲ್ಲಿ ಅರ್ಥ ಮಾಡ್ಕೊಳ್ಳಿ ಅವ್ನು ಎಣ್ಣ ಎಷ್ಟು ಇಷ್ಟಪಡ್ತಿದ್ದ ಅಂತ. ಹೂವಿನ ಮಾತು ಕಟ್ಕೊಂಡು ದುಡ್ಡನಾಸೆಗೆ ಎರಡನೇ ಮದುವೆ ಅದ, ಅವಳುವೆ ಒಂದು ದಿವ್ಸ ಇರ್ಲಿಲ್ಲ, ಒಂದು ವಾರ ಇರ್ಲಿಲ್ಲ ಅನ್ಕೋ, ಓದ್ಕೊಂಡು ಹುಡುಗ್ಲು ಎಲ್ಲನೂ. ಇವನು ಆಮೇಲೆ ಇವಳ ಬಗ್ಗೆ ಅರ್ಥ ಆಯಿತು. ಕರೆಯಾಗಿ ಬಂದ್ರೆ ಇವಳು ಹೋಗ್ಲಿಲ್ಲ. ಅದನ್ನೇ ಮನ್ಸು ಕಚ್ಕೊಂಡು ಹಂಗೆ ಅನಾಹುತ ಮಾಡ್ಕೊಬಿಟ್ಟಾನೆ. ಅವನೇನೋ ಹೋಗೋನು ಹೋದ. ಇವತ್ತು ಇರೋರ್ ಗತಿ ಏನು, ಆ ಮುಗಿನ ಗತಿ ಏನು ಪಾಪ. ಈ ಚಿಕ್ಕ ವಯಸ್ಸಿಗೆ ತಲೆ ತಿನ್ಕೊಂಡು ಅದು ಎಷ್ಟಿದು ಥೂ, ಭಾಳ ಬೇಜಾರಾಯ್ತು ಕಣಪ್ಪ. ಬನ್ನಿ ಬಾಬಾ, ಗೊತ್ತಾಯ್ತದೆ ಹೋಗಿ ಬರೋದ. ಬಾ ಬಂದಿಯಾ?
ಕಂತು ನೋಡ್ಲ ಮಗ, ಬತ್ತಿ ನಡಿ ನಾನುವೆ.
ಸರಿ ಮತ್ತೆ ಬಾ ಹೋಗದ.
ಮುದ್ಲಕ್ಷ್ಮಿ ನೋಡ್ಲಾ ಹೇಳ್ತಿದ್ಲು ಎಂತ ಕಾನ್ಸು ಕೆಟ್ಟ ಕಾನ್ಸು ಹಂಗೆ ಹಿಂಗೆ ಅಂತ ನೋಡ್ದ.
ಹ್ಞೂ ನಾನೇ ಅದ್ರಸ್ ಕಳಿಸ್ದೆ, ಏನ್ ಹಿಂಗೆ ಮಾತಾಡಿಯ ಹೋಗು ಅಂತ.
ಆಳ್ಗರಿ ಎಣ್ಣಕ ತೋಗತ್ತಾಗೆ ಪಾಪ. ಈ ಚಿಕ್ಕ ವಯಸ್ಸಿಗೆ ಹಿಂಗೆ ಆಗೋಯ್ತಲ್ಲ, ಒಟ್ಟೂರ್ ಬೆಂಕಿ ಆಯ್ತದೆ ಕಣಪ್ಪ ತಗೆ. ಅಯ್ಯೋ ಕಂದ, ಏನತ್ತಗೆ ಮಕ್ಕಳು ಭಾಳ ಕಷ್ಟ ಕಣ ಜೀವನ.
ಯಾರು ಅಪ್ಪ ಅಚ್ಚುಕಟ್ಟಾಗಿರತ್ತಕ್ಕೆ ನೋಡಿ ಮಾಡ್ತಿತ್ತಿಲ್ವಾ? ಪ್ರೀತಿ ಪ್ರೇಮ ಅನ್ಕೊಂಡು ಹೋಗ್ಬಿಟ್ಟು ಹೋಗ್ಬಿಟ್ಟು ಈಗ ನೋಡು ಹೆಂಗ ಅನಾಹುತ ಮಾಡ್ಕೊತು ಅಂತ. ಅಯ್ಯೋ ಹೋಗತ್ತಾಗೆ ಕಾಣೆ ಕಣ್ರಪ್ಪ. ನಡ್ರಲ್ಲ ಮಗ, ಮತ್ತೆ ಓಟ್ ಬರೋದ.
ಅದೇ ಬನ್ನಿ, ಗಾಡಿ ಕಟ್ಟಿವಿ ಕಣ, ಹೋಗದ ಊರೆಲ್ಲ ರೆಡಿ ಆಗವ್ರೆ.
ಹಾಂ, ನಡಿ ನಡಿ, ಆಯ್ತು ನಡಿಯಪ್ಪ, ಹೋಗದ.
ಬಾಬಾ, ಗಾಡಿ ಕಟ್ಕೊಂಡಿದ್ದೀರಾ? ಹ್ಞೂ, ಬನ್ನಿ, ಗಾಡಿ ಕಟ್ಟಿವಿ ಕಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.